ಮಾಡ್ತಾಯಿದ್ರು ಯಜಮಾನ್ರು, ಆವಾಗಲೇ ಊಟ ಮಾಡ್ತಾಯಿದ್ರು. ಹಾಂ, ಹೇಳೋಣ, ಯಾವೂರು ಏನು?
ಸೋಮತ್ನಹಳ್ಳಿ.
ಹಾಂ, ಸೋಮತ್ನಲ್ಲಿ ಎಲ್ಲಿ ಬರುತ್ತೆ?
ಸೋಮತ್ನಹಳ್ಳಿ, ಜ ದೇವನಹಳ್ಳಿ ತಾಲೂಕು.
ದೇವನಹಳ್ಳಿ ತಾಲೂಕು. ಏನಣ್ಣ ಅಲ್ಲೂ ಎಷ್ಟು ಬಿದ್ದಾವೆ?
ಆರಲ್ಲು.
ಆರಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಎಂಟು ಇಪ್ಪತ್ತೈದು ಹೇಳ್ತಾ ಇದ್ದೀರಿ.
ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಈ ಒಂದು ಜೊತೆ.
ಇಪ್ಪತ್ತೈದು ಸಾವಿರ.
ಹಿಂದಿರೋವೆಲ್ಲ ನಿಮ್ಮವೇನಾ? ಬಾ ಅಣ್ಣ, ಹಂಗೆ ಹೋಗೋಣ. ಇದಾ ಸಿಂಗಲ್ಲಾ?
ಹಾಂ, ಸಿಂಗಲ್ ಒಂಟಿ.
ಅಣ್ಣ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಅಣ್ಣ. ಎಷ್ಟಲ್ಲ?
ಆರಲ್ಲು.
ಇದೇನಾ ಒಂದು ಸಿಂಗಲ್ ಎಷ್ಟು?
ಅದು ಆರಲ್ಲು.
ಆರಲ್ಲು. ಏನು ರೇಟು?
ಅದು ಎರಡೂವರೆ ಹೇಳ್ತಾ ಇದ್ದೀರಿ.
ಎರಡೂವರೆ. ಬಾ ಅಣ್ಣ, ಹಿಂದಿನ ಹೋಗೋಣ ಹಂಗೆ.
ಸರ್, ಯಾವ ಟಿ ವಿಯವರು?
ಬನ್ನಿ ಒಂದು ನಿಮಿಷ ತಾಳಿ.
ಹಾಂ, ಅಲ್ಲಿ ಹೇಳ್ತಾರೆ ಹೋಗ್ರಿ.
ಬಾ ಅಣ್ಣ ನೀನು.
ಅಲ್ಲ, ಜಾತ್ರೆ ಕಡೆ ಬಂದಿದ್ರಿ ನೀವು?
ಹ್ಞೂ ಸ್ವಾಮಿ, ಇರಲಿಲ್ಲ ನಾವು. ಅಣ್ಣ ಇದು ಇದ್ರ ಬಗ್ಗೆ ಹೇಳೋಣ.
ಇವು ಮೂರು ಇಪ್ಪತ್ತು ಹೇಳ್ತಾ ಇದ್ದೀರಿ ವ್ಯಾಪಾರ.
ಅಲ್ಲೋ ನಾಲ್ಕು ನಾಲ್ಕಲ್ಲು ಮೂರು ಇಪ್ಪತ್ತು.
ನಾಲ್ಕು ನಾಲ್ಕಲ್ಲು.
ಬಾಣ ನೀನು.
ಬರ್ರಿ, ಅವರು ಪಾಪ ನೋಡ್ತಾವ್ರೆ, ಕೇಳ್ತಾವ್ರೆ.
ಅಯ್ಯ
ಅಲ್ಲಿಂದ ಅವ್ರೇನು ಕಾಸು ತಗೊಳ್ಳಲ್ಲ, ಫ್ರೀಯಾಗಿ
ಅದೇ
ನೋಡಿ, ಅವ್ರ ಸ್ನೇಹಿತರು ಇಲ್ಲ ಸೋದರರು ಥರ.
ಬಂದು ಮಾಡ್ತಾವ್ರೆ, ನಾವು ಅಡ್ವರ್ಟೈಸ್ ಆಗ್ತೀವಿ. ಹ್ಞೂ
ಸ್ನೇಹಿತರುಗಳು ಸ್ವಾಮಿ ಎಲ್ಲಾನು ಎಲ್ಲ ಸ್ನೇಹಿತರು.
ಹಾಂ, ಏನು ಹೆಸರು ತಮ್ಮ? ಮೀಸೆ ನೋಡ್ರಿ ಹೆಂಗೈತೆ,
ಮಂಜುನಾಥ್ ಸ್ವಾಮಿ.
ಹಾಂ, ಹಂಗಿರ್ಬೇಕು ರೈತ
ಹೆಂಗೈತೆ ನೋಡ್ರಿ ಮೀಸೆ.
ಹಾ, ತೆಗಿ ಸ್ವಾಮಿ, ತೆಗಿ ಸ್ವಾಮಿ, ಮೀಸೆ ತೆಗಿ, ಮೀಸೆ ತೆಗಿ ಸ್ವಾಮಿ.
ಅಂದಮೇಲೆ.
ಅವರು ಪಾಪ್ಯುಲರು ಮೀಸೆಯಿಂದನೇ.
ಹಾಂ, ತಮ್ಮ ಹೆಸರು?
ರೈತ ಅಂದಮೇಲೆ ಹಂಗಿರ್ಬೇಕು.
ಮಂಜುನಾಥ್ ಅಂತ.
ಮಂಜುನಾಥ್
ಹಾ,
ನಮ್ಮ ಹೆಸರು ಬೈರೇಗೌಡ ಅಂತ.
ಬೈರೇಗೌಡ. ಇವರು ಮೀಸೆ ಐತೆ, ಬನ್ನಿ ಹಿಂಗೆ. ಬಾದೇವ್ರು ನೀನಾ?
ಬರ್ರಿ ಎಲ್ಲ ನೋಡಿ.
ಹಳ್ಳೆ ಕಾರ್ ಹೊಡಿಯ. ಇದೇನು ಸಿಂಗಲ್ಲಾ
ಇದು ಹಾಕ್ಲಾ ಹಾಕ್ಲಾ ಹಾ ಹಾಕ್ಲಾ ಕರ ಕರ
ಹಸನಾ? ಏನು ರೇಟು?
ಇದು ಮೂವತ್ತೈದು ಸಾವಿರ ಸ್ವಾಮಿ.
ಏಯ್, ಜಾಸ್ತಿ ಹೇಳ್ತಿದ್ದೀರಾ.
ಇಲ್ಲ ಸರ್, ಮೂವತ್ತೈದು ಸಾವಿರ.
ಇಲ್ಲ ಸರ್, ಸರ್
ನಾನು ಕಟ್ಟಿದ್ದೀನಿ ಸ್ವಾಮಿ.
ನೀನ್ ಕಟ್ಟಿದ್ದೆ? ಯಾವಾಗ ಕಟ್ಟಿದ್ದೆ ನೀನು?
ಹಾಂ, ಅಯ್ಯೋ, ನನ್ನ ವಯಸ್ಸು ನಿನ್ಗೆ ಗೊತ್ತಿಲ್ಲ.
ಎಷ್ಟು ದಿನ ಕಟ್ಟಿದ್ದೆ? ಇಲ್ಲ, ವಯಸ್ಸು ಗೊತ್ತಿರ್ಬೋದು.
ಕೆಳಗಡೆ ಎಲ್ಲ ಓಡಾಡಿ ಹಸಿನ ಡೈರೆಕ್ಟಾಗಿ ಹಾಲು ಕುಡ್ದಿರೋದು ನಾನು.
ಅಲ್ಲ ಸ್ವಾಮಿ, ಆವಾಗ ಕುಡ್ದಿದ್ದೀಯ, ಆವಾಗಿನ ರೇಟ್
ಹಾಂ
ಇವಾಗ
ಎಷ್ಟಿತ್ತು?
ಹಾಂ
ಇದು ಐನೂರು ರೂಪಾಯಿ ಇತ್ತು ಅವಾಗ ನಿನ್ನ ಇದ್ರಾಗ.
ಹಾಂ
ಇವಾಗ ಮೂವತ್ತೈದು ಸಾವಿರ ಆಗಿದೆ ಅದು.
ನಮ್ಮ ಅಟ್ಟೆ ನಮ್ಮ ಇದ್ರಲ್ಲಿ ಮೂವತ್ತೈದು ಹಸುಗಳು ಕಟ್ತಿದ್ವಿ ನಾವು.
ಹೌದು ಸ್ವಾಮಿ, ಅವಾಗೆಲ್ಲ ಐದು ಸಾವಿರ ನಾಲ್ಕು ಸಾವಿರ.
ಆಗ ರೇಟ್ ಕಡಿಮೆ,
ನಾವು ನೆಲಮಂಗಲ ಕಡೆ ನಮ್ಮ ತೋಟ ಇರೋದು.
ಹೌದು ಸ್ವಾಮಿ,
ಈಗ ರೇಟ್ ಜಾಸ್ತಿ.
ಹಾಂ,
ಇವಾಗ ಈ ಓರಿ ಮೂರು ಇಪ್ಪತ್ತಂತ ನಿಮ್ಮ ಟೈಮ್ನಾಗ ಒಂದು ಒಂದು ಎಂಬತ್ತು ಒಂದು ಲಕ್ಷ.
ಅದೇ ಅದೇ.
ಇವಾಗ ಎಷ್ಟಾಗ್ಯವೆ? ಮೂರು ಇಪ್ಪತ್ತು.
ಹಾಂ
ಹಂಗೆ ರೇಟ್ ಮುಂದಕ್ಕೆ ಹೋಗಿ ಐತಿ ಇವಾಗ. ಬಜಾರು ಸಿಗ್ತಾ ಇಲ್ಲ, ಎತ್ತು ಕಟ್ಟೋರಿಲ್ಲ, ದನ ಸಿಗೋದಿಲ್ಲ.
ಹಾಂ, ಬಾ ಅಣ್ಣ.
ಅವು ನೋಡುವ ಬರ್ರಿ.
ಆಯ್ತಾ? ಆಯ್ತವಣ್ಣ?
ಇಲ್ಲ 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 ತಗೊಳ್ರಿ.
ಇದು ಗುಮ್ಮಿಟ ನೋಡು,
ಇಲ್ಲ ಸರ್ ತಗೊಳ್ರಿ.
ಬೋಟಿ ಬೋಟಿ ಬಂದ್ಬಿಡ್ತೈತೆ ಆಮೇಲೆ.
ಏ ಏನು ಮಾಡಲ್ಲ.
ಹಾಂ, ಹೆಂಗಣ್ಣ ಇದು ರೇಟು?
ನೀವು ಲಕ್ಷ ಮೂವತ್ತೈದು ಸಾವಿರ ಕೊಟ್ಟಿದ್ದೀರಿ ಬಳ್ಳಾರಿವರ್ಗ.
ಎಷ್ಟಾ?
ಲಕ್ಷ ಮೂವತ್ತೈದು ಕೊಟ್ಟಿದ್ದೀರಿ
ಒಂದು ಲಕ್ಷ ಮೂವತ್ತೈದು ಸಾವಿರ ಜೊತೆ.
ಹಾ ಜೊತೆ ಕೊಟ್ಟಿದ್ರಿ
ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ
ಎಲ್ಲಿ? ಬ ಬಳ್ಳಾರಿಗೆ ಹೋಗಿದೆ,
ಬಳ್ಳಾರಿ.
ಹಾವೇರಿ, ಹಾವೇರಿಗೆ, ಹಾವೇರಿ.
ಹಾವೇರಿಗೆ ಹೋಗ್ತೀವಿ.
ಹಾ, ವ್ಯಾಪಾರ ಆಗೈತೆ.
ಹಾಂ
ಎತ್ತಿ ಇವತ್ತು ಸಾಯಂಕಾಲ ಹಿಡಿತಾರ ಅವ್ರು.
ಹಾಂ, ಬಾ ಅಣ್ಣ ಹತ್ತು ಕಡೆ. ಏ ಈ ಹುಡುಗ, ಏಯ್ ಬಾ, ಬರ್ರಿ ನೀನು. ಏನು ಏನು ನಿನ್ನ ಹೆಸರು?
ರವಿ.
ರವಿ.
ಹಾಂ, ಇದಣ್ಣ ಬಾ ನಿಂತ್ಕೊಳ್ಳ ರವಿ.
ಇವು ಎರಡು ಲಕ್ಷ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಇವು.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಇವು.
ಹಾಂ, ಅದೇ
ಇವಾಗ ಮೂರು ಇಪ್ಪತ್ತು ಹೇಳ್ತಾ ಇದ್ದೀರಿ ವ್ಯಾಪಾರ.
ಅದೇನು ಒಂದೇ ಲಕ್ಷ ಜಾಸ್ತಿ ಆಗೋಯ್ತು.
ನಾಲ್ಕು ನಾಲ್ಕಲ್ದು.
ಲಾಭ ಅವಾಗ ಕಮ್ಮಿ ಕೊಟ್ಟವ್ರೆ,
ಹೇಳ್ತಾ ಇದ್ರೆ ಅವ್ರು ಬರೋದು ಕೊಂಡ್ಕೊಳ್ಳೋದು ಕಮ್ಮಿ ಬರ್ತಾರಲ್ಲ, ನಾವು ಅಷ್ಟು
ಹಾಂ
ಕಮ್ಮಿ ಕೊಟ್ಕೊಂಡ.
ಹೇಳ್ದಾಗ ಕಮ್ಮಿ ಬಂದು ಕೇಳ್ತಾರ ಅವರು.
ಹಾಂ,
ಅವಾಗ ಎರಡು ಕೈ ಎರಡು ಒಳಗೆ ಕೇಳ್ತಾವ್ರೆ.
ಈಗ ನೀವೇ ನೀವು ಜೊತೆ ಮಾಡಿದ್ದ ಇಲ್ಲ ಆ ಜೊತೆ ಮಾಡಿದ್ದು ತಂದಿರೋದು?
ಇಲ್ಲ ಇಲ್ಲ, ಅವರೇ ಮಾಡಿದ್ದಿದ್ದೆ. ಹ್ಞೂ, ಮೈಸೂರು ಕಡೆ.
ಹಾಂ, ಬಾ ಅಣ್ಣ ಈ ಕಡೆ, ಮೈಸೂರು ಕಡೆ.
ಹಾಂ, ಮೈಸೂರು ಕಡೆ.
ಮೈಸೂರು.
ಇವು ಒಂದು ಲಕ್ಷ ಐವತ್ತು ಸಾವಿರ ಇವು, ಐವತ್ತು ಸಾವಿರ ಇವು.
ಒಂದು ಲಕ್ಷದ ಐವತ್ತು ಸಾವಿರ.
ಹಾಂ, ಆರಲ್ಲು ಆರಲ್ಲು
ಬಾರ ರವಿ ಹತ್ ಕಡೆ ಮಧ್ಯ ಬಾರ.
ಬಾ ಅಲ್ಲಿ ನಿಂತ್ಕೋ ಅಲ್ಲಿ.
ನಾಲ್ಕಲ್ಲು ಆರಲ್ಲು ನಾಲ್ಕಲ್ಲು ಇವು.
ಹಾಂ ಹಾಂ,
ಇವು ಇವಿನ್ನ ಮಾರಿರ್ಲಿ ಎರಡು ಜೊತೆ.
ಮಾಡಿಲ್ಲ.
ಇಲ್ಲ, ಮಾರಿಲ್ಲ.
ಹಾಂ, ಹತ್ತು ಜೊತೆ ಮಾರಿದ್ದೀರಿ ಇವಾಗ.
ಹಾಂ, ಹತ್ತು ಜೊತೆ ಸೇಲ್ ಆಗೋಯ್ತು.
ಹತ್ತು ಹತ್ತು ಜೊತೆ ಸೇಲ್ ಆಗ್ಯಾವೆ.
ಸೇಲ್ ಆಗಿ.
ಇಲ್ಲೇ
ಹಾಂ, ಆಯ್ತು ಸರ್, ಆಯ್ತಾ ಸರ್, ಕಿತ್ಕರ್ರಿ.
ಅರೆ ಬೇಜಾನ್ ದುಡ್ಡು ಐತೆ, ಕಿತ್ಕೋಬೋದು. ಹಾಂ, ಏ ಬೇಡ ಸರ್, ನಿಮ್ಮ ಹತ್ರ ಇದೆ ನಮ್ಮ ಹತ್ರ ಇದೆ ಎಲ್ಲ ಒಂದೇ.
ಹಾಂ, ಎಲ್ಲ ಕಿತ್ಕರ್ರಿ.
ಯಾವ ನಮ್ದು?
ಹಾಂ, ಯಜಮಾನ್ರು ಯಾರೋ ಬಂದರು?
ಹೊಸಕೋಟೆ.
ಅವರು ಮಾವವರು.
ಮಾತಾಡ್ಸ ಯಜಮಾನ್ರನ್ನ.
ಮಾವರು, ಸೋದ್ರ ಮಾವ.
ಹಾಂ, ಮಾವವರು, ಸೋದರ ಮಾವ.
ಹಂಗನೆ
ಹಾಂ, ಹೆಣ್ಣು ಕೊಟ್ಟರು ಮಾವ.
ಹೆಣ್ಣು ಕೊಡದೆ ಇರೋ ಹೋಗುತ್ತೆ, ಸೋದ್ರ ಮಾವ ಆದರೆ ಸಾಕು ನಮಗೆ.
ಏ, ಹೆಣ್ಣು ಕೊಟ್ಟವ್ರೆ ಅವರು.
ಹೆಣ್ಣು ಕೊಟ್ಟಿರೋ ಮಾವ ಅಂದ್ರೆ ಒಂದು ಪ್ರೀತಿ ಅಲ್ವಾ?
ಅದು ಗಾದೆ ಇದೆ, ತಾಯಿ ಸತ್ರು ಪರವಾಗಿಲ್ಲ ಸೋದ್ರ ಮಾವ ಇರ್ಬೇಕಂತೆ.
ಹಾಂ, ಇಲ್ಲ ಸರ್, ಇವ್ರನ್ನ ಮೊದಲು ಹೋಗಿ ಎಲ್ಲೇನೋ ಬೇರೆ ಕಡೆ ಕಳಿಸ್ಬೇಕು, ಬಳ್ಳಾರಿ ಕಡೆ. ಇವ್ರನ್ನ ಎತ್ತು ಜೊತೆ ಕಳಿಸ್ತೀರಿ.
ಯಾಕೆ ಯಾಕೆ
ಏ ಇರಲ್ಲ, ನೈಟ್ ಎಲ್ಲ ಓಡಾಡ್ತಾ ಇರೋದು ಇವರು. ನೈಟ್ ಎಲ್ಲ ಜಾತ್ರೆ ಓಡಾಡ್ತಾ ಇರೋದು.
ಯಾಕೆ ದೇವರು? ವಾಚ್ಮ್ಯಾನ್. ಹಾಂ, ಬನ್ನಿ ನೋಡಿ, ಅವರೇ ಡೈರೆಕ್ಟಾಗಿ ಹೇಳ್ಬಿಟ್ರ.
ವಾಚ್ಮ್ಯಾನ್ ಕೆಲಸ.
ಇದ್ಯಾರ ನಿನ್ನ ಪರಿಚಯ ಮಾಡ?
ಕಿಶೋರ್ ಅಂತ.
ಕಿಶೋರ್. ಏನಪ್ಪ ಓದಿದ್ಯಾ?
ಹಾಂ, S L C.
S L C, ರೈತ, ಹಳ್ಳಿಕಾರ ಅಂದ್ರೆ ಪ್ರೀತಿ.
ಹಾಂ, ಪ್ರೀತಿ.
ಬಾ. ಇದು ಇದೇನು ರೇಟ್ ಹೇಳ್ತಿದ್ಯಾ?
ಇವು ಒಂದು ಹತ್ತು.
ಒಂದು ಹತ್ತು. ಏನು ಸ್ವಲ್ಪ ಗುಬುಲ್ ಥರ ಆಗ್ಬಿಟ್ಟಿದೆ, ಹೈಟ್ ಇಲ್ಲಲ್ಲ?
ಹೈಟ್ ಇಲ್ಲ ಸರ್, ಅದಕ್ಕೆ ಕಮ್ಮಿ ಹೇಳ್ತಾ ಇರೋದು ಇವಾಗ.
ಹಾಂ, ಗುಬುಲ್ ಥರ ಆಗ್ಬಿಟ್ಟಿದೆ.
ಆರ್ ಆರ್ ಅಲ್ಲ
ನೀವು ತಂದಿರೋದು, ನೀವು ಮನೇಲಿ ಸಾಕಿಲ್ಲ?
ಇಲ್ಲ, ನಾವು ಎರಡು ಜೊತೆ ಮನ್ಯಾಗ ಸಾಕಿರೋವೆ ಅವು.
ಹಾಂ, ಅಲ್ಲ ಇದನ್ನ ನಾನು ಕೇಳ್ತಿರೋದು, ತಂದಿರೋದು ಗೊತ್ತಾಗ್ಬಿಡುತ್ತೆ ಅಲ್ಲಿ.
ಇನ್ನೆಲ್ಲ ತಂದಿರೋ, ಇವು ತಂದಿರೋದೆ. ಹಾಂ, ವ್ಯಾಪಾರಕ್ಕೆ ತಂದಿರೋ. ಹಾಂ.
ಇದು ಮಾಡ್ರಿ ತಾವು ರೈತರ? ಖುಷಿ ಹುಡುಗರು ನೋಡಿ.
ನೋಡಿ ಹೇಗ ಮಾತಾಡಿದ್ರು ಅಷ್ಟು ಮಾತು ಮಾತಾಡಿದ್ರು.
ಹಾಂ, ತುಂಬ thanks ಅಪ್ಪ.
ಕೆಲವರು ಬರೋದೇ ಇಲ್ಲ.
ನೋಡಿ, ಇದೆಲ್ಲ ಅವ್ರದ್ದೇ.
ಅಣ್ಣ ಅಲ್ಲಿ ಹಾಕಿಲ್ಲ, ಮೂರು ಹಾಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಈಗ ಬಂದದ ಅದು.
ಇದು ಜೊತೆ ಅಲ್ಲಿ ಹಾಕಿಲ್ಲ.
ಹ್ಞೂ, ಇಲ್ಲ, ಹದಿನಾರುವರೆ ಹೇಳ್ತೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಹದಿನಾರೂವರೆ.
ಹಾಂ
ಹದಿನಾರೂವರೆ ಲಕ್ಷ.
ಹದಿನಾರುವರೆ ಲಕ್ಷ.
ಹಾಂ,
ತುಂಬ ಅಲಂಕಾರವಾಗಿದ್ದಾರೆ, ಸ ರೂ ಲಕ್ಷಣ ಇದೆ ಎತ್ತುಗಳು.
ಹ್ಞೂ
ಯಾವ ಊರು ತಾವ?
ನಾವು ಹೆಸರುಘಟ್ಟ ಪಕ್ಕ ಅಗ್ರಹಾರಪಾಳ್ಯ ಅಂತ, ಹನುಮಂತರಾಜು ಅಂತ.
ತಮ್ಮ ಹೆಸರು? ಹನುಮಂತರಾಜು, ಹೆಸರುಗಡ್ದ ಹತ್ರ.
ಹಾಂ, ಅಗ್ರಹಾರಪಾಳ್ಯ,
ಎಂಥ ಪಾಳ್ಯ? ಅಗ್ರಹಾರ ಪಾಳ್ಯ ಎಲ್ಲಿ ಬರುತ್ತದು?
ಅಲ್ಲಿ ಬಸವಣ್ಣ ದೇವಸ್ಥಾನ ಅದೇ, ಅದ್ರ ಹಿಂಭಾಗ.
ಹಿಂಭಾಗ, ವಾದರಳ್ಳಿ ಹತ್ರ.
ಇನ್ನ ಈಚೆ.
ಈಚೆ ವಾದರಳ್ಳಿ, ಬೆತ್ತಿಗೆರೆ.
ಹಾಂ ಇನ್ನ ಈಚೆ, ಇನ್ನ ಎರಡು ಮೂರು ಕಿಲೋಮೀಟ್ರ್ ಈಚೆ ಹೆಸರುಘಟ್ಟ ಕಡೆ.
ಹಾಂ, ಅದು ಇದ್ಯಾವ ಸಿಂಗಲ್ಲು?
ಅದು ಅದು ಕೂಟ ಇರಲ್ಲ ಇದು, ಅದು ಅದು ತಂದಾಕಿದ್ವಿ ಮೊನ್ನೆ ಅದು.
ಹಾಂ,
ಅವು ಅಲ್ಲಿ ಹಾಕಿಲ್ವಾ
ಇಲ್ಲ,
ಇದೇನು ರೇಟು?
ಅದು ಈಗ ಒಂದೂವರೆ ಕೊಟ್ಟಿದ್ದೀವಿ.
ಕೊಟ್ಬಿಟ್ರಾ? ಸೇಲಾಗೋಯ್ತು. ಬೀಜದೋರಿನೋ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಅದು ಬಣ್ಣ ಬರಲ್ಲ, ಅದು ಇರೋ ಬಣ್ಣ ಅದು.
ಇದು ಬೀಜ ಇದು ಮಾಡಿದ್ದೀರಾ?
ಹಾಂ,
ಅಣ್ಣ? ಅವೆಷ್ಟಾಗವಣ್ಣ?
ಆ ಬನ್ನಿ ಹತ್ತು ಕಡೆ.
ನೋಡಿ, ಇವು ಅಲ್ಲಿಲ್ಲ ಇನ್ನು.
ಅಲ್ಲಿಲ್ಲ ಇವು.
ಇಲ್ಲ ಇಲ್ಲ, ಇವ ಜಾತಿ ಅಲ್ಲ.
ಹಾಂ,
ಇವೆಷ್ಟಣ್ಣ?
ಇವು ಎರಡು ಲಕ್ಷ ಹೇಳ್ತೀವಿ.
ಅವು ಅವು ಹದಿನಾರುವರೆ ಲಕ್ಷನಾ?
ಓ ಒಂದೇ ಆರು ಲಕ್ಷ.
ಅದೇನಣ್ಣ ಅಷ್ಟವು? ಕಾರಣ ಏನಣ್ಣ ಅವು?
ಜಾತಿ ಇದು ಎಲ್ಲ ಬಣ್ಣ.
ಹಂಗ? ಓ
ಹೈಟು ವೆಯ್ಟು ಬಣ್ಣ
ನಾವು ಎರಡು ತಿಂಗಳಾಗೆ ತಂದು ಆ ಕಡೆದು.
ಹೌದೇನೋ?
ಓ
ಎಷ್ಟಕ್ಕೆ ತಂದ್ರ?
ಎಲ್ಲ ಬಾಡಿಗೆ ಎಲ್ಲ ಸೇರಿ ಹತ್ರ ಐದೂವರೆ ಆರು ಬಿಡ್ತಾಯಿತ್ತು.
ಒಂದು ಒಂದಕ್ಕೆ
ಒಂದೇನು ಒಂದು ಮೊದಲೇ ಇತ್ತಾ?
ಓ ಅಲ್ಲಿ ಹಾವೇರಿ ಹತ್ರ ತಂದದ್ದು.
ಒಂದು ಮೊದಲೇ ಇತ್ತೇನೋ ಮನೆಗೆ ಕೊಟ್ಟಿತ್ತ?
ಓ ಇದ್ರ ಇದು ಇದು ಕೂಟ ಇತ್ತು.
ಯಾವ್ದು ಅದಾ?
ಇದು ಇದು ಕೂಟ ಇತ್ತು, ಅದಕ್ಕೆ ಅದ್ರದ್ದು ಕೂಟ ಮಾಡಿದ್ರು.
ಓ ಹಂಗೆ. ಹಾಂ, ಸೇಮ್ ಜೊತೆ ಹಾಕಿದ್ದಾರೆ, ಒಳ್ಳೆ ಜೊತೆ ಹಾಕಿದ್ದಾರೆ.
ಓ
ಇದೇ ರೇಟ್ ಹೇಳಿದ್ರೆ ಎರಡು ಲಕ್ಷ.
ಎರಡು ಲಕ್ಷ.
ಹೌದಾ? ಕೊಡಲ್ಲ, ಎಳೆ ಕರು, ಎಳೆ ಕರು.
ಇದು ನೋಡ್ರಿ, ಇದು ಸರಿ ಇದೆ.
ಹಾಂ ಹಾಂ, ಒಂಟೆ ಅದು, ಒಂಟೆ ಅದು.
ಇದು ಮಾಡ್ರಿ, ಅದು ನೋಡಿ ಹೆಂಗೈತೆ. ಹಾಂ,
ಅಂದರೆ ಇವು ನಾಣ್ಯಗಳು ಜಾತಿ ಜಾತಿ ಅವು ಅಷ್ಟು.
ಜಾತಿ.
ಇದಕ್ಕಿನ್ನ ಒಳ್ಳೆ ಜಾತಿ ಅವು.
ಹಾಂ
ಓ ಬೆಲೆ ಬೆಲೆ ತಕ್ಕಂತೆ ಜಾತಿ.
ಹಾಂ, ತಕ್ಕನಂಗೆ
ಆರು ತಿಂಗಳು ಆರು ತಿಂಗಳು ಆಯ್ತು ಸರ್, ನಾವು ಕೂಡ ಆರು ತಿಂಗಳು ಹುಡ್ಕಿದ್ದೀವಿ.
ಆ ಕಡೆ ಹೆಸರುಘಟ್ಟ ಕಡೆನ
ಹೆಸರುಘಟ್ಟ ಕಡೆ.
ನಮ್ದು ಹೆಸರುಘಟ್ಟ ಅಗ್ರಹಾರ.
ಎಷ್ಟಂದ್ರೆ ಲಕ್ಷ?
ಹದಿನಾರುವರೆ ಲಕ್ಷ
ಹದಿನಾರೂವರೆ ಲಕ್ಷ. ಸಿಂಗಲೇ ಆರು ಲಕ್ಷ ಬಿತ್ತಂತೆ ಅವ್ರಿಗೆ ತರಕ್ಕೆ.
ನೋಡೋಣ.
ಹಾವೇರಿಯಿಂದ ತಂದ್ರೆ ಏನಾ?
ಅವು ಇನ್ನೂ ಎರಡು ವರ್ಷ ಅಲ್ಲ ಹಾಕಲ್ಲ.
ಇಲ್ಲ ಸರ್, ಇನ್ನೊಂದು ಆರು ತಿಂಗಳು ಪರವಾಗಿಲ್ಲ.
ಆ ಬರ್ತಿದ್ದಾವೆ.
ಹ್ಞೂ ಬರ್ತಾವೆ. ಹಾಗೆ ಎರಡು ವರ್ಷ ಆಗಿದೆ ವಯಸ್ಸು.
ಹಲೋ,
ಬರೋಣ ಸಮಯ. Thank you.
ಹಾಂ.
ಹಾಂ.